ಎರಡು ರಾಜ್ಯಗಳಲ್ಲಿ ನಡೆದ ವಿಧಾನಸಭಾ ಚುನಾವಣೆ ಮತ್ತು ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿ ನಡೆದಿರುವ ಉಪಚುನಾವಣೆಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಹಾಗೂ ಮಿಶ್ರ ಫಲ ಸಿಕ್ಕಿದೆ ಎಂದು ರಾಷ್ಟ್ರೀಯ ಕಾಂಗ್ರೆಸ್ ನಾಯಕ ಮತ್ತು ವಿಧಾನ ಪರಿಷತ್ ಸದಸ್ಯ ಬಿ.ಕೆ. ಹರಿಪ್ರಸಾದ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಕಾಂಗ್ರೆಸ್ ಭವನದಲ್ಲಿ ರವಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ ಮೂರರಲ್ಲೂ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಕಾಂಗ್ರೆಸ್ ತನ್ನ ಕೈಯಲ್ಲಿದ್ದ ಒಂದನ್ನ ಉಳಿಸಿಕೊಂಡು ವಿಪಕ್ಷದ ಹಿಡಿತದಲ್ಲಿದ್ದ ಎರಡು ಕ್ಷೇತ್ರಗಳಲ್ಲೂ ಗೆದ್ದುಕೊಂಡು ಅಭೂತಪೂರ್ವ ಯಶಸ್ಸು ಗಳಿಸಿದೆ ಎಂದರು. ಚುನಾವಣೆಗೆ ಮೊದಲು ಸರ್ಕಾರದ ಗ್ಯಾರಂಟಿ ಯೋಜನೆ ಬಗ್ಗೆ ವಕ್ಫ್ ಭ್ರಷ್ಟಾಚಾರ ಎಂದು ಇಲ್ಲಸಲ್ಲದ ಆರೋಪ, ಭ್ರಷ್ಟಾಚಾರದ ಆರೋಪ, ಇಡಿ, ಸಿಬಿಐ, IT ಸಂಸ್ಥೆಗಳ ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಮಣಿಸಲು ವಿಪಕ್ಷಗಳು ಸತತ ಪ್ರಯತ್ನ ಮಾಡಿದ್ರೂ ಜನತೆ ಅವರನ್ನ ತಿರಸ್ಕರಿಸಿ ಉತ್ತಮ ತೀರ್ಪನ್ನ ನೀಡಿದ್ದಾರೆ. ಇದಕ್ಕಾಗಿ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಕರ್ನಾಟಕದ ಜನತೆಯನ್ನ ಅಭಿನಂದಿಸ್ತೇನೆ ಎಂದರು. ಕಾಂಗ್ರೆಸ್ ಹಣಬಲಕ್ಕಿಂತ ಜನಬಲದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡಿದೆ. ವಿಪಕ್ಷಗಳು ಹಣಬಲ ಸೇರಿದಂತೆ ಎಲ್ಲಾ ಬಲಗಳನ್ನು ಉಪಯೋಗಿಸಿದೆ. ಆದರೆ ಮತದಾರರು ವಿಪಕ್ಷಗಳ ಎಲ್ಲಾ ತಂತ್ರಗಳನ್ನು ತಿರಸ್ಕರಿಸಿ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ.
ತೆಗೆದುಕೊಂಡಾಗ 3 ಉಪಚುನಾವಣೆಗಳಲ್ಲಿ 2 ಕ್ಷೇತ್ರ ವಿರೋಧ ಪಕ್ಷದ ಹಿಡಿತದಲ್ಲಿದ್ದಂಥದ್ದು, ಒಂದು ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಹಿಡಿತದಲ್ಲಿದ್ದಂಥದ್ದು. ವಿರೋಧ ಪಕ್ಷದಲ್ಲಿದ್ದಂತಹ ಕ್ಷೇತ್ರಗಳಲ್ಲಿ ಅಭೂತಪೂರ್ವವಾದ ಯಶಸ್ಸನ್ನು ಕಾಂಗ್ರೆಸ್ ಪಕ್ಷ ಸಾಧನೆ ಮಾಡಿದೆ. ಮತ್ತೊಂದು ಕಾಂಗ್ರೆಸ್ ಪಕ್ಷದ ಸ್ಥಾನವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ನೋಡಿದಾಗ ಇದು ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಕಾರಣ ಇಷ್ಟೇ, ಚುನಾವಣೆ ಮೊದಲು ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷದವರು ಹಲವಾರು ಷಡ್ಯಂತ್ರಗಳನ್ನು, ಕುತಂತ್ರಗಳನ್ನು ಮತ್ತು ಅಪಪ್ರಚಾರಗಳನ್ನು, ಸುಳ್ಳು ವದಂತಿಗಳನ್ನು ಇಡೀ ರಾಜ್ಯದಲ್ಲಿ ಹಬ್ಬಿಸಿ ಕಾಂಗ್ರೆಸ್ ಪಕ್ಷದ ಜನಪ್ರಿಯತೆಯನ್ನು ಕುಗ್ಗಿಸಲು ಪ್ರಯತ್ನ ಮಾಡಿದಂಥದ್ದು ಜನಸಾಮಾನ್ಯರು ಸಹ ನೋಡಿದ್ದಾರೆ. ಮೊದಲನೇದಾಗಿ ನಾವು ಕೊಟ್ಟಂಥ 5 ಗ್ಯಾರಂಟಿಗಳ ಬಗ್ಗೆ, ತದನಂತರ ವಕ್ಫ್ ವಿಚಾರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರದ ಆರೋಪಗಳನ್ನು ಮಾಡ್ತಕ್ಕಂಥದ್ದು ಮತ್ತು ED, CBI, ITಗಳನ್ನು ಸಹ ದುರುಪಯೋಗ ಪಡಿಸಿಕೊಂಡು ಸತತ ಪ್ರಯತ್ನವನ್ನು ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ರೀತಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಬೇಕು ಅಂಥೇಳಿ ಕರ್ನಾಟಕದ ಜನತೆ ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಪರವಾಗಿ ವೈಯಕ್ತಿಕವಾಗಲೂ ಸಹ ನಾನು ಆ ಒಂದು 3 ಕ್ಷೇತ್ರ ಮತ್ತು ಕರ್ನಾಟಕದ ಜನತೆಗೆ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬೀಳ್ತೇನೆ. ರಾಷ್ಟ್ರದ ರಾಜಕಾರಣವನ್ನು ನೋಡಿದಾಗ ಜಾರ್ಖಂಡ್ ವಿಚಾರದಲ್ಲಿ ಅಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ, ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಜನತಾದಳ ಮತ್ತು CPIML ನ ಜೊತೆ ನಮ್ಮ ಒಂದು ಸರ್ಕಾರ ರಚನೆ ಮಾಡಿದ್ವಿ. ಈ ಒಂದು ಚುನಾವಣೆ ನಾವೆಲ್ಲರೂ ಸಹ ಒಟ್ಟಿಗೆ ಸೇರಿ ಅಲ್ಲಿ ಇರ್ತಕ್ಕಂಥ 81 ಕ್ಷೇತ್ರದಲ್ಲಿ 70 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು JMM ಚುನಾವಣೆ ಕಣದಲ್ಲಿತ್ತು. RJD 6 ಕ್ಷೇತ್ರದಲ್ಲಿ, ಕಮ್ಯುನಿಸ್ಟ್ 2 ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆಯಲ್ಲಿತ್ತು. ನಾವು ಹೋದ ಬಾರಿ ಏನು 16 ಸೀಟುಗಳನ್ನು ನಾವು 30 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ವಿ. 40 ಕ್ಷೇತ್ರದಲ್ಲಿ JMM ಸ್ಪರ್ಧೆ ಮಾಡಿತ್ತು. 30 ಕ್ಷೇತ್ರದಲ್ಲಿ ನಾವು 16 ಕ್ಷೇತ್ರಗಳನ್ನು ಗೆದ್ದಿದ್ದೀವಿ. 2 ಕ್ಷೇತ್ರ CPI ML ಮತ್ತು 4 ಕ್ಷೇತ್ರದಲ್ಲಿ ರಾಷ್ಟ್ರೀಯ ಜನತಾದಳ ಲಾಲು ಪ್ರಸಾದ್ ಅವರ ನೇತೃತ್ವದ ಜನತಾದಳ ಗೆದ್ದಿರ್ತಕ್ಕಂಥದ್ದು ನೋಡಿದಾಗ ಅಲ್ಲಿರ್ತಕ್ಕಂಥ ಭಾಳ ಪ್ರಮುಖವಾಗಿ ಅಲ್ಲಿ ಸರ್ಕಾರ ಹೇಮಂತ್ ಸೊರೇನ್ರವರ ಸರ್ಕಾರ 5 ವರ್ಷಗಳ ಕಾಲ ಪೂರ್ಣ ಅವಧಿಯನ್ನು ಗೊಳಿಸಿದೆ. ಆ ಸಂದರ್ಭದಲ್ಲಿ 5 ವರ್ಷದಲ್ಲಿ 2 ವರ್ಷಗಳ ಕಾಲ ಕೊರೋನಾ, 1 ವರ್ಷ ಅವ್ರಿಗೆ ಜೈಲು, 2 ವರ್ಷದಲ್ಲಿ ಅವರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹಲವಾರು ಕಾರ್ಯಕ್ರಮಗಳು, ಅದರಲ್ಲೂ ಸಹ ಅಲ್ಲೂ ಸಹ 7 ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ವಿ. ಮಯ್ಯ ಸನ್ಮಾನ್ ಯೋಜನಾ ಅಂತ ಹೇಳಿದ್ರೆ, ಮಯ್ಯ ಅಂತ ಹೇಳಿದ್ರೆ ಅಕ್ಕ ತಂಗಿಯರ ಸನ್ಮಾನ ಅಂತ ಹೇಳಿ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅದರ ಅನುಗುಣವಾಗಿ ಪ್ರತಿ ಮಹಿಳೆಯರಿಗೂ ಸಹ 1,000 ರೂಪಾಯಿಗಳನ್ನು ಕೊಡ್ತಾ ಇದ್ವಿ. ಈ ಡಿಸೆಂಬರಿಂದ ಅದು 2,500 ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ, ಮತ್ತು 7 kg ಅಕ್ಕಿ, 200 ಯೂನಿಟ್ ವಿದ್ಯುತ್ ಶಕ್ತಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮ, ಇವೆಲ್ಲವನ್ನೂ ಸಹ ಮಾಡಿ ಸುಮಾರು ಆ 81 ಕ್ಷೇತ್ರದಲ್ಲಿ 27 ಕ್ಷೇತ್ರ ಆದಿವಾಸಿಗಳಿಗೆ ಮೀಸಲಾಗಿರ್ತಕ್ಕಂಥ ರಾಜ್ಯ ಅದು. 9 ಕ್ಷೇತ್ರದಲ್ಲಿ ದಲಿತರಿಗೆ ಮೀಸಲಾತಿ ಇರ್ತಕ್ಕಂಥ ಕ್ಷೇತ್ರ. ಆದಿವಾಸಿಗಳು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಎಲ್ಲೂ ಸಹ ಅವರು ಅಷ್ಟು ಗೆಲ್ಲಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅವರ ದಿಗ್ಗಜಗಳೆಲ್ಲರೂ ಸಹ ಚುನಾವಣೆಯಲ್ಲಿ ಸೋತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಮತ್ತು ಅವರ ಮಗವನ್ನು ಸಹ ಭಾರತೀಯ ಜನತಾ ಪಾರ್ಟಿಯವರು ಚುನಾವಣೆ ಕಣದಲ್ಲಿ ಇಳಿಸಿದರು. ಮಗ ಹೀನಾಯವಾಗಿ ಸೋತಿದ್ದಾರೆ. ಮತ್ತು ಚಂಪೈನ್ ಸೊರೇನ್ ಅಂತ ಹೇಳಿ ಮುಖ್ಯಮಂತ್ರಿ ಇದ್ದರು, ಅವರು ಸಹ ಭಾಳ ಕಷ್ಟ ಬಿದ್ದು ಗೆಲ್ಲೋ ಪರಿಸ್ಥಿತಿ ಆಯಿತು. ಕಾರಣ ಇಷ್ಟೇ, ಅಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಅಲ್ಲೂ ಸಹ ಜನಗಣತಿಯ ಆಧಾರದ ಮೇಲೆ ಪ್ರತಿಯೊಬ್ಬನಿಗೂ ಸಹ ಸಂವಿಧಾನದ ಆಶಯಗಳ ಅನುಕೂಲಗಳು ದೊರಕಿಸಬೇಕು ಅಂಥೇಳಿ ನಮ್ಮ ಏನು ರಾಹುಲ್ ಗಾಂಧಿಯವರು ಇಡೀ ರಾಷ್ಟ್ರದಲ್ಲಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಮೀಸಲಾತಿಯನ್ನು 50%ನಿಂದ ತೆಗೆದು 75%ವರೆಗೂ ಸಹ ಹೋಗ್ತಕ್ಕಂಥ ಕೆಲಸ ಮತ್ತು ಜಾತಿ ಗಣತಿಯನ್ನು ಮಾಡಿ ಯಾವ್ಯಾವ ಸಮುದಾಯ ಸಂಪೂರ್ಣವಾಗಿ ಕಡೆಗಣಿತ ಆಗಿದೆ ಅದನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢಗೊಳಿಸಲು ಅವ್ರಿಗೆ ಹಾಕ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಒಂದು ಅಭೂತಪೂರ್ವವಾದ ಬೆಂಬಲ ನಮಗೆ ಜಾರ್ಖಂಡಲ್ಲಿ ಸಿಕ್ತು. ಜಾರ್ಖಂಡಲ್ಲಿ ನುಸುಳುಕೋರರ ವಿಚಾರದಲ್ಲಿ ಭಾಳಷ್ಟು ಅಬ್ಬರವಾದ ಪ್ರಚಾರವನ್ನು ಭಾರತೀಯ ಜನತಾ ಪಾರ್ಟಿಯವರು, ಅದರಲ್ಲೂ ಸಹ ಅಸ್ಸಾಂನ ಮುಖ್ಯಮಂತ್ರಿ ಅವರು ಮತ್ತು ಅಮಿತ್ ಶಾರವರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನುಸುಳುಕೋರರ ವಿಚಾರ ಗುಸ್ಬೈಟಿ ಅಂತ ಹೇಳಿ ಸಾಕಷ್ಟು ಅಪಪ್ರಚಾರವನ್ನು ಮಾಡಿದ್ರು. ಯಾಕಂದರೆ ಅಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆಯೂ ಸಹ ಇರ್ತಕ್ಕಂಥದ್ದು ಮತ್ತು ಆದಿವಾಸಿಗಳು ಸಹ ಇರ್ತಕ್ಕಂಥ ಜನಸಂಖ್ಯೆ, ಅದರಲ್ಲಿಯೂ ಸಹ ಬಹುತೇಕ ಕ್ಷೇತ್ರಗಳಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ನಕ್ಸಲ್ ಚಟುವಟಿಕೆಗಳು ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನುಸುಳುಕೋರರು ಯಾರು ಅಂತ ಹೇಳಿ, ಯಾಕಂದರೆ ಅದು ಯಾವುದೇ ರೀತಿಯ ಅಂತಾರಾಷ್ಟ್ರೀಯ ಗಡಿ ಭಾಗ ಜಾರ್ಖಂಡಲ್ಲಿ ಇಲ್ಲ. ಒಂದು ಭಾಗದಲ್ಲಿ ಉತ್ತರ ಪ್ರದೇಶ, ಮತ್ತೊಂದು ಭಾಗದಲ್ಲಿ ಒಡಿಸ್ಸಾ, ಮತ್ತೊಂದು ಭಾಗದಲ್ಲಿ ಛತ್ತೀಸ್ಗಢ, ಮತ್ತೊಂದು ಭಾಗದಲ್ಲಿ ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥದ್ರಲ್ಲಿ ನುಸುಳುಕೋರರು ಎಲ್ಲಿ ಬಂದಿದ್ದಾರೆ ಅಂತೇಳಿ ಇವತ್ತಿಗೂ ಸಹ ಅವ್ರು ಹೇಳಲಿಕ್ಕಾಗಲಿಲ್ಲ. ಯಾಕಂದರೆ ನುಸುಳುಕೋರರು ಬರಬೇಕಾದ್ರೆ ಬಾಂಗ್ಲಾದೇಶ್ ಬಾರ್ಡ್ರು, ಪಾಕಿಸ್ತಾನ್ ಬಾರ್ಡ್ರಲ್ಲಿ ಬರ್ತಕ್ಕಂಥದ್ದು, ಅದರ ಜವಾಬ್ದಾರಿ ಕೇಂದ್ರ ಸರ್ಕಾರ ನೋಡ್ಕೊಳ್ಬೇಕಾಗಿತ್ತು. ಇವರು ನುಸುಳುಕೋರರು ಬಂದಿದ್ದಾರೆ ಜಾರ್ಖಂಡ್ಗೆ ಅಂಥೇಳಿ ನಮ್ಮ ಗಡಿಯಲ್ಲಿ ಗಡಿ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೂ ಸಹ ಅಪಮಾನ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಸಹ ಗಂಭೀರವಾಗಿ ತೆಗೆದುಕೊಂಡಿದ್ವಿ. ಆದ್ದರಿಂದ ಇವರು ನುಸುಳುಕೋರರ ಲಿಸ್ಟ್ 11 ವರ್ಷ ಅಧಿಕಾರದಲ್ಲಿದ್ದಾರೆ, ಇವತ್ತಿಗೂ ಸಹ ಎಷ್ಟು ಜನ ನುಸುಳುಕೋರರಿದ್ದಾರೆ ಅಂತ ಪಾರ್ಲಿಮೆಂಟ್ಗಾಗಲಿ ಅಥವಾ ಈ ದೇಶದ ಜನತೆಗಾಗಲಿ ತಿಳಿಸಿಲ್ಲ. ಆದ್ದರಿಂದ ಜನತೆ ಇವರ ಸುಳ್ಳು ಪ್ರಚಾರಕ್ಕೆ ಅಥವಾ ಬೂಟಾಟಿಕೆ ಪ್ರಚಾರಕ್ಕೆ ಬೆಲೆ ಕೊಡದೆ ಜಾರ್ಖಂಡಲ್ಲಿ ಒಂದು ಲ್ಯಾಂಡ್ಸ್ಲೈಡ್ ವಿಕ್ಟ್ರಿ ಅಂತ ಏನು ಹೇಳ್ತಾರೆ, ಆ ರೀತಿ ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲ ಸ್ಥಾನಗಳನ್ನು ಸಹ ಉಳಿಸ್ಕೊಂಡಿದ್ದೀವಿ. RJD ಅವರ ಬಲವನ್ನು ವೃದ್ಧಿ ಮಾಡಿಕೊಂಡಿದ್ದಾರೆ. ಕಮ್ಯುನಿಸ್ಟ್ ಪಕ್ಷ ಮೊದಲನೇ ಬಾರಿಗೆ 2 ಸೀಟನ್ನು ಗೆದ್ದಿದ್ದಾರೆ. ಇವೆಲ್ಲವನ್ನು ಸಹ ನೋಡಿದಾಗ ಬಡ ಜನತೆ ಹಾಗೂ ದುರ್ಬಲ ವರ್ಗದವರು ಈ ಒಂದು ಇಂಡಿಯಾ ಅಲಯನ್ಸ್ಗೆ ಅಚಲವಾದ ನಂಬಿಕೆ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಒಂದು ಭಾಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೋರಾಟ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲೂ ಸಹ ಒಳ್ಳೆಯ ರೀತಿಯ ಫಲಿತಾಂಶ ಬರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಸಹ ಒಂದು ನಂಬಿಕೆ. ಮಹಾರಾಷ್ಟ್ರದಲ್ಲಿ ಮಹಾ ವಿಕಾಸ್ ಅಗಡಿ ಅಂಥೇಳಿ ಏನು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ, ಅಲ್ಲಿ ನಡೆದಂಥ ಘಟನೆಗಳು, ಈಗ ನಾವು ಸೋತಿದ್ದೀವಿ, ಏನಾದ್ರು ಸೋತಿದ್ದೀವಿ ಅದಕ್ಕೆ ಹೇಳಿದ್ವಿ ಅಂತ ಹೇಳ್ತಾರೆ. ನಾನು 50 ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದವನ್ನು ನಡೆಸ್ಕೊಂಡು ಬಂದಿದ್ದೀನಿ. 90ನೇ ಇಸ್ವಿಯಿಂದ ಹಣಕಾಸು ವಿಚಾರದಲ್ಲೂ ಸಹ ಮುಂದಿಟ್ಕೊಂಡು ನಡೆಸಿರ್ತಕ್ಕಂಥವನು. ಯಾವ ಸಂದರ್ಭದಲ್ಲೂ ಸಹ ಒಂದು ರಾಜ್ಯದ ಚುನಾವಣೆಗೆ ಕಂಟೈನರಲ್ಲಿ ದುಡ್ಡು ಬಂದಿರಲಿಲ್ಲ. ಕಂಟೈನರಲ್ಲಿ ದುಡ್ಡು ಬರುತ್ತೆ ಅಂದರೆ ಲೆಕ್ಕ ಹಾಕೊಳ್ಳಿ, ಅದು ನಿಮ್ಮ ಕೌಂಟಿಂಗ್ ಮಷೀನಲ್ಲೂ ಕೂಡ ಅಂದರೆ ಎಣಿಕೆ ಮಾಡದೆ ಬಂದಿರತಕ್ಕಂಥ ದುಡ್ಡು ತೂಕ ಹಾಕಿ ಹಣವನ್ನು ತೆಗೆದುಕೊಂಡು ಬಂದು ಯಥೇಚ್ಛವಾಗಿ ಹಣದ ಬಲವನ್ನು ತೋರಿಸಿದ್ದಾರೆ. ಆದ್ದರಿಂದ ಹಿನ್ನಡೆ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನೀವು ರಾಜಕೀಯ ಪರ್ಮುಟೇಷನ್ ಕಾಂಬಿನೇಷನ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಅದನ್ನು ನೋಡಿದಾಗ ಅಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು ದಲಿತರು, ಮರಾಠರು ಮತ್ತು ಅಲ್ಪಸಂಖ್ಯಾತರು ಇರ್ತಕ್ಕಂಥ ರಾಜ್ಯ. ಚುನಾವಣೆ ಫಲಿತಾಂಶ ಬಂದಾಗ ಅಲ್ಪಸಂಖ್ಯಾತರು, ದಲಿತರು ಮತ್ತು ಮರಾಠರಂತೂ ಡಿವೈಡ್ ಆಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಈ ಭಾಗದಲ್ಲೂ ಸಹ ಚುನಾವಣೆ ಅವ್ರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಸಹ ಒಂದು ಸಂಶಯ ಬರುತ್ತೆ. ಆದ್ದರಿಂದ ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥದ್ದು ವಿಚಾರ ಬೇರೆ. ಬೇರೆ ರಾಜ್ಯಗಳಲ್ಲೂ ಸಹ, ಇಲ್ಲೂ ಸಹ, ಇನ್ನು ಕರ್ನಾಟಕ ರಾಜ್ಯದಲ್ಲಿ ದುಡ್ಡು ಖರ್ಚಾಗಿಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಪಕ್ಷದವರು ಸಹ ಮಾಡಿದ್ದಾರೆ. ಆದ್ರೂ ಸಹ ಜನ ಅದನ್ನು ತಿರಸ್ಕಾರ ಮಾಡಿದ್ದಾರೆ.
ಆರೋಪ ಮಾಡಿ.
ನಾನು ಹೇಳಿದ್ನಲ್ಲ, ಎಲ್ಲ ಪಕ್ಷದವರು ಸಹ ಪೈಪೋಟಿ ಇತ್ತು. ಅವರು ಸರಿಸಮಾನವಾಗಿ ಮಾಡಬೇಕಾದ್ರೆ ನಮ್ಗೆ ಅಡ್ವಾಂಟೇಜ್ ಏನಿತ್ತು ಅಂದರೆ, ನಮ್ಮ ಗ್ಯಾರಂಟಿಗಳೇನು ಕೊಟ್ಟಿದ್ವಿ, ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ವಿ ಮತ್ತು ಸಾಮಾಜಿಕ ಸುರಕ್ಷತೆಯನ್ನು ಭಾಳ ಸ್ಪಷ್ಟ, ಭಾಳ ಭಾಳ ಪ್ರಬಲವಾಗಿ ಕೊಟ್ಟಿದ್ವಿ. ಎಲ್ಲೂ ಸಹ 1.5 ವರ್ಷ ಆಯಿತು, ಎಲ್ಲೂ ಸಹ ಕೋಮುವಾದದ ಗಲಭೆ, ಆ ವೈಷಮ್ಯ ಅಥವಾ ಒಂದು ದ್ವೇಷವನ್ನು ಸಾಧನೆ ಮಾಡಲಿಕ್ಕೆ ನಾವೆಲ್ಲೂ ಸಹ ಅವಕಾಶ ಕೊಟ್ಟಿಲ್ಲ. ಶಾಂತಿ ನೆಮ್ಮದಿಯಿಂದ ಸರ್ವ ಜನಾಂಗದ ಶಾಂತಿಯ ತೋಟ, ಇದಕ್ಕೆ ನಾವೆಲ್ಲರೂ ಸಹ ಸರಿಸಮಾನರು ಅನ್ನೋ ಭಾವನೆಯನ್ನು ನಾವು ಜನಸಾಮಾನ್ಯರಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ಪ್ರಬಲವಾದ ನಂಬಿಕೆ ನಮ್ಮಲ್ಲಿ ಇಟ್ಕೊಂಡಿದ್ದಾರೆ ಅವರು.
ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಹಣದ ಹೊಳೆ ಹರಿಸಿದೆ ಅಂತ.
ಅವ್ರು ಯಾವ ರೀತಿ ಪೈಪೋಟಿ ಮಾಡಿದರು ನೋಡಿ BJPಯವರು, ಆ BJPಯವರು ಸರಿಯಾದ ಪೈಪೋಟಿ ನಾವು ಮಾಡಿದ್ವಿ. ಹಣದಲ್ಲಿರ್ಬೋದು, ಹೆಂಡದಲ್ಲಿರ್ಬೋದು, ಯಾವುದೇ ಇರ್ಬೋದು, ಅವ್ರಿಗೆ ಸರಿಯಾದ ಪೈಪೋಟಿ ನಾವು ಸಹ ಮಾಡಿದ್ದೆವು. ಕೇಳಿದ್ದು ಅವ್ರದ್ದು ದುಡ್ಡಲ್ಲಿ ನಮ್ಮನ್ನು ಸೋಲ್ಸೋಕ್ಕೆ ಪ್ರಯತ್ನ ಮಾಡಿದ್ರು. ನಮ್ಮ ಆಡಳಿತ ಜೊತೆಗೆ ಅವ್ರು ಹಣ ಖರ್ಚು ಮಾಡಿದ್ರೆ ನಾವೇನು ಸತ್ಯ ಹರಿಶ್ಚಂದ್ರ ಸನ್ಯಾಸಿಗಳು ಅಥವಾ ಕಾವಿ ಬಟ್ಟೆ ಹಾಕ್ಕೊಂಡು ನಾವು ನಾಟಕ ಬೂಟಾಟಿಕೆ ಮಾಡೋ ಜನ ಅಲ್ಲ. ಇದ್ದಿದ್ದು ಇದ್ದಾಗ ಹೇಳ್ತೀವಿ. ಅವ್ರನ್ನ ಸರಿಯಾದ ರೀತಿಯಲ್ಲಿ ಪೈಪೋಟಿ ಮಾಡಿದ್ದೀವಿ, ಸರಿಯಾದ ರೀತಿಯಲ್ಲಿ ಉತ್ತರನೂ ಸಹ ಕೊಟ್ಟಿದ್ದೀವಿ. ಸರ್ಕಾರದ ಕಾರ್ಯಕ್ರಮಗಳನ್ನೇನು ಅನುಷ್ಠಾನಕ್ಕೆ ತಂದಿದ್ದೀವಲ್ಲ, ಅದಕ್ಕಿಂತ ಹೆಚ್ಚಿನದಾಗಿ ಶಾಂತಿಯ ತೋಟ ಅಂತ ಹೇಳಿದೆ ನಿಮಗೆ. ಅಲ್ಪಸಂಖ್ಯಾತರಿರ್ತಕ್ಕಂಥ ಚನ್ನಪಟ್ಟಣ, ಅಲ್ಪಸಂಖ್ಯಾತರಿರ್ತಕ್ಕಂಥ ಶಿಗ್ಗಾಂವ್ ಮತ್ತು ಆದಿವಾಸಿಗಳಿರ್ತಕ್ಕಂಥ ಇದರಲ್ಲಿ ಶಾಂತಿಗೆ ಹೆಚ್ಚಿನ ಪುರಸ್ಕಾರ ಕೊಟ್ಟಿದ್ದಾರೆ, ಹಣಕ್ಕಲ್ಲ.
ಈ ಅಲ್ಪಸಂಖ್ಯಾತರ ಓಟುಗಳೇ ನಿರ್ಣಾಯಕ ಅಂತೀರ ಮೂರು ಕ್ಷೇತ್ರದಲ್ಲಿ?
ಅಲ್ಪಸಂಖ್ಯಾತರ ನಿರ್ಣಾಯಕ ಅಂತ ಹೇಳ್ತಾ ಇಲ್ಲ, ಅವರು ನೆಮ್ಮದಿಯಿಂದ ಬಂದು ವೋಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ವಿ. ಯಾಕಂದರೆ ಅವ್ರಿಗೆ ವೋಟ್ ಮಾಡಲಿಕ್ಕೂ ಅವಕಾಶ ಮಾಡ್ತಾರಲ್ಲ, ಅಷ್ಟೊಂದು ನೀವು ಅವರಿಗೆ ತೊಂದರೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಭಾರತೀಯ ಜನತಾ ಪಾರ್ಟಿಯವರು.
ಯಾಕಂದ್ರೆ ಜಮೀರ್ ಅವರ
ಈಗ ವಕ್ಫ್ ವಿಚಾರದಲ್ಲಿ ಈಗ ಇಷ್ಟು ವರ್ಷ ಭಾರತೀಯ ಜನತಾ ಪಾರ್ಟಿನಲ್ಲಿ ಇರೋ ಸಂದರ್ಭದಲ್ಲಿ ಆಗಿರಲಿಲ್ವಂತೇನು?
ಮತ್ತೆ ವಕ್ಫ್ ವಿಚಾರದಲ್ಲಿ.
ಭಾರತೀಯ ಜನತಾ ಪಾರ್ಟಿ ಸಂದರ್ಭದಲ್ಲೂ ಆಗಿತ್ತು. 1998ನೇ ಇಸ್ವಿನಲ್ಲಿ ಭೂ ಸುಧಾರಣಾ ಕಾನೂನು ಬಂದ ನಂತರ, 74ನೇ ಇಸ್ವಿ ಬಂದ ನಂತರ ಸುಪ್ರೀಂ ಕೋರ್ಟಲ್ಲಿ 1998ನೇ ಇಸ್ವಿನಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ. ಅದರಲ್ಲಿ ಈಗ ಇನಾಮತಿ ಲ್ಯಾಂಡ್ ಇದೆ, ವಕ್ಫ್ ಲ್ಯಾಂಡ್ ಇದೆ, ಇವೆಲ್ಲವೂ ಸಹ ಏನು ಪಾಣಿ ಇರುತ್ತೆ ಅದ್ರ ಹೆಸರಲ್ಲಿ ಇರುತ್ತೆ ಅನ್ನೋದು ಇದ್ದೇ ಇದೆ. ಆವಾಗ 98ದು ಇವರು ಬಂದು 11 ವರ್ಷ ಆಯಿತು, ಇಲ್ಲಿ ತನಕ ಏನು ಮಾಡ್ತಾಯಿದ್ರು? ಜನರ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ, ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಅಮೆರಿಕದ ಸರ್ಕಾರ ಇವ್ರ ಮೇಲೆ ಆಪಾದನೆ ಮಾಡೋ ಪರಿಸ್ಥಿತಿಗೆ ಬಂದಿದೆ, ಒಬ್ಬರ ಮೇಲೆ ಕೇಸ್ ಬುಕ್ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಸಹ ಜನಸಾಮಾನ್ಯರ ದಿನಚರಿ ದಿನನಿತ್ಯದ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕಾರ್ಯಕ್ರಮಗಳು ಯಾವುದೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಮಚ್ಲಿ, ಮಟನ್, ಮಂಗಲಸೂತ್ರ, ಮುಜರಾ ಎಲ್ಲ ಆಯಿತು, ಮನೆ ಕಳಿಸಿದ್ರು. ಈ ಬಾರಿ ವಕ್ಫ್ ಅಂದರು ಜನ ಕರ್ನಾಟಕ ರಾಜ್ಯದಲ್ಲಿ ಬುದ್ಧಿ ಕಲಿಸಿದ್ದಾರೆ. ಜಮೀರ್ ಅವರು ಏನು ಉತ್ತರ ಕೊಟ್ಟಿದ್ದಾರೆ, ಜನ ಡಿಪಾಸಿಟ್ ತೆಗಿಬೇಕಾಗಿತ್ತು ಅದೇನಾದರೂ ಸತ್ಯ ಅನ್ನೋದಿದ್ದರೆ.
ಇದಕ್ಕೆ ನೀವು ಏನು ಹೇಳ್ತೀರಿ ಅಂತ?
ಕುಟುಂಬ ರಾಜಕಾರಣ ಮತ್ತು ಇನ್ನೊಂದು ಅಪ್ಪ ಮಕ್ಕಳ, ಅದು ಕುಟುಂಬ.
ಅಪ್ಪ ಮಕ್ಕಳ ರಾಜಕೀಯ.
ಈಗ ಈ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಸತತವಾಗಿ ಅಧಿಕಾರದಲ್ಲಿದ್ದಾಗ ಭಾರತೀಯ ಜನತಾ ಪಾರ್ಟಿಗೆ ಒಂದು ರೀತಿಯ ಸ್ಲೋಗನ್ಗಳು ಮಾಡ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿತ್ತು. ಏನು ಹೇಳಿದ್ರೂ ಸಹ ಜನ ನಂಬೋರು, ಯಾಕಂದರೆ ಅವ್ರ ಜೊತೆ ರೂಮರ್ ಸ್ಪ್ರೆಡ್ಡಿಂಗ್ ಸಂಘ ಇದೆ. ಏನು ಹೇಳಿದ್ರು ಜನ ನಂಬ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಗಣೇಶನಿಗೆ ಹಾಲು ಕುಡಿಸೋದ್ರಿಂದ ಹಿಡಿದು ಎಲ್ಲ ಮಾಡೋರು. ಅದೇ ರೀತಿ ಜ್ಞಾನ ತಪ್ಪೋ ಅರಳು ಮರಳುನೋ, ನಾವು ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತಂದರು. ಕಾಂಗ್ರೆಸ್ ಪಕ್ಷಕ್ಕಿನ್ನ ಡಬಲ್ ಕುಟುಂಬ ರಾಜಕಾರಣ, ಅಪ್ಪ ಅಮ್ಮ ರಾಜಕಾರಣ, ಅಮ್ಮ ಮಗ ರಾಜಕಾರಣ, ಇವೆಲ್ಲ ಇರ್ತಕ್ಕಂಥದ್ದೇ ಭಾರತೀಯ ಜನತಾ ಪಾರ್ಟಿನಲ್ಲಿ. ಜ್ಯೋತಿರಾಜ್ ಸಿಂಧೆ ಅಂದೇ ತಗೊಳ್ಳಿ, ಅವರ ಅತ್ತೆ ರಾಜಸ್ಥಾನಲ್ಲಿ ಚೀಫ್ ಮಿನಿಸ್ಟ್ರು, ಇನ್ನೊಂದು ಅತ್ತೆ ಮಧ್ಯಪ್ರದೇಶದಲ್ಲಿ ಲೋಕಸಭಾ ಸದಸ್ಯರು, ಅವ್ರ ಮಗ ಈಗ ಇನ್ನೊಬ್ಬ ಇದ್ದಾನೆ. ಒಂದೊಂದು ಕುಟುಂಬದಲ್ಲಿ 10-10 ಜನ ಇರ್ತಕ್ಕಂಥದ್ದು ನಾನು ನಿಮ್ಗೆ ಹೇಳ್ಬೋದು. ಅದೇನೋ ಗೋಲಿ ಮಾರೋ ಡ್ಯಾಶ್ ಡ್ಯಾಶ್ ಅಂತ ಒಬ್ಬ ಯಾರೋ ಹೇಳಿದರು ಹಿಮಾಚಲಿಂದ, ಅವರಪ್ಪ ಮುಖ್ಯಮಂತ್ರಿ. ಲೈನಾಗಿ ಹೇಳ್ಕೊಂಬಂದ್ಬಿಡ್ತೀನಿ, ಅಮಿತ್ ಶಾ ಅವರ ಮಗ BCCI top ತೆಂಡೂಲ್ಕರ್ಕಿನ್ನ ಒಳ್ಳೆ ಕ್ರಿಕೆಟ್ ಪ್ಲೇಯರ್, ಅವರು BCCI ಅಧ್ಯಕ್ಷರು. ತೆಂಡೂಲ್ಕರ್ ಏನೂ ಇಲ್ಲ ಅವ್ರ ಮುಂದೆ ಕ್ರಿಕೆಟ್ ಆಡೋದ್ರಲ್ಲಿ. ಸೊ ಅಪ್ಪ ಅಮ್ಮಂದ ರಾಜಕಾರಣ ನೀವು ಫಡ್ನವೀಸ್ ತಗೊಳ್ಳಿ, ಆ ಗೋಯಲ್ ತಗೊಳ್ಳಿ, ಎಲ್ಲರೂ ಸಹ ಸುಮ್ಮನೆ ಗೂಬೆ ಕೂಡ್ಸೋದು ಕಾಂಗ್ರೆಸ್ ಮೇಲೆ. ಸೊ ಬಂದೆ ಅವರ ತಟ್ಟೆನಲ್ಲಿ ಇರ್ತಕ್ಕಂಥ ಹೆಗಣ ನೋಡ್ತಾ ಇಲ್ಲ, ನಮ್ಮ ತಟ್ಟೆನಲ್ಲಿ ಸೊಳ್ಳೆ ಇದೆ ಅಂತ ಇದ್ದಾರೆ.
ಹಾಗೆಲ್ಲ ಸರ್, ಅದು ಸರಿ.
ಅದು ಸರಿ ಸರ್. ಇದು ಹೀಗೆ ನಿಮ್ಮ ಪಕ್ಷದಲ್ಲೂ ಹೀಗೆ ಇದೆ, ಎಲ್ಲ ಪಕ್ಷಗಳನ್ನು ಹೊರತುಪಡಿಸಿ ಇದು ಮುಂದುವರಿಬೇಕಾ? ಈಗ ಒಂದು ಜನ ಇದು ಮಾಡಿದ್ದಾರೆ.
ಈಗ ಪ್ರಜಾಪ್ರಭುತ್ವದಲ್ಲಿ ಅದೇ ಒಂದು ಬ್ಯೂಟಿ ಅಂದರೆ ಸೌಂದರ್ಯ ಏನು ಅಂತಂದರೆ, ಪ್ರಜಾಪ್ರಭುತ್ವದಲ್ಲಿ ಜನಸಾಮಾನ್ಯರು ಆರಿಸ್ತಕ್ಕಂಥ ಕೆಲಸ. ಈಗ ನಂತರ ಹರೀಶ್ ಕುಮಾರ್ ಥರ MLC MLC ಆದರೆ ಬೇರೆ ಪ್ರಶ್ನೆ. ಜನ ಆರಿಸುವಾಗ ಜನಮನ್ನಣೆ ಕೊಟ್ಟಾಗ ನಾವು ಅವ್ರಿಗೆ ಗೌರವ ಕೊಡಬೇಕಾಗುತ್ತೆ. ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಮಾನವೇ ತೀರ್ಪೇ ಅಂತಿಮವಾದ ತೀರ್ಮಾನ. ಮಗನೋ ಇನ್ನೊಂದು ಮತ್ತೊಂದು ಮಗದೊಂದು, ಅಥವಾ ಯಡಿಯೂರಪ್ಪನವರು ಮಕ್ಕಳು 3 ಜನನೋ, ಅಥವಾ ನಮ್ಮ ಶೋಭಾ ಕರಂದ್ಲಾಜೆ ಬಂದಂಗೋ ಹೆಂಗೋ, ಒಟ್ಟಲ್ಲಿ BJPಯವರು ಗೂಬೆ ಕೂಡಿಸೋ ಪ್ರಯತ್ನ ನಮ್ಮ ಕಾಂಗ್ರೆಸ್ ಮೇಲೆ ಮಾಡ್ತಾರೆ. ನಾವು ಗೂಬೆಗಳಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಆಡಳಿತ ಪಕ್ಷ ಇರುವಂತೆ
ಉತ್ತರ ಪ್ರದೇಶದಲ್ಲಿ ಗೆಲ್ಬೋದಿತ್ತಲ್ಲ ಎಲ್ಲ, ಮಧ್ಯಪ್ರದೇಶದಲ್ಲಿ ಗೆಲ್ಬೋದಿತ್ತಲ್ಲ ಎಲ್ಲ, ರಾಜಸ್ಥಾನಲ್ಲಿ ಗೆಲ್ಬೋದಿತ್ತಲ್ಲ ಎಲ್ಲ. ರಾಜಸ್ಥಾನಲ್ಲೂ ಗೆಲ್ಲಕ್ಕಾಗಿಲ್ಲ, ನಾವು ಗೆದ್ದಿದ್ದೀವಿ ಅಲ್ಲಿ. ಮಧ್ಯಪ್ರದೇಶದಲ್ಲಿ ನಾವು ಝೀರೋ ಆಗ್ಬಿಟ್ಟಿವಿ ಲೋಕಸಭಾದಲ್ಲೂ ಗೆದ್ದಿದ್ದೀವಿ ಒಂದು ಸೀಟು. ವೆಸ್ಟ್ ಬೆಂಗಾಲಲ್ಲಿ ಅವರು 6 ಸೀಟು ಅವ್ರು ಗೆದ್ದಿದ್ದಾರೆ. ಅದು ಪ್ರಶ್ನೆ ಅಲ್ಲ. ಕರ್ನಾಟಕ ರಾಜ್ಯದಲ್ಲಿ ಯಾಕಂದರೆ ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಕೆಡವಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ಮುಂಚೂಣಿ ಘಟಕಗಳೇನಿದೆ ನೋಡಿ, ED, CBI, ITನ ಉಪಯೋಗ ಮಾಡಿ ಎಲ್ರಿಗೂ ಸಹ ತೊಂದರೆ ಕೊಟ್ಟು ಸರ್ಕಾರನ ಬೀಳಿಸ್ಲಿಕ್ಕೂ ಪ್ರಯತ್ನ ಮಾಡಿದ್ರು. ಜನಸಾಮಾನ್ಯರ ಮಧ್ಯದಲ್ಲಿ ಕೂಡ ಬಂದು ನಾವು ಹೇಳೋದು ಬೇಡ, ಬಸವರಾಜ್ ಪಾಟೀಲ್ ಯತ್ನಾಳು, ರಮೇಶ್ ಜಾರಕಿಹೊಳಿ ಇವರನ್ನು ಕೇಳಿ ಭಾರತೀಯ ಜನತಾ ಪಾರ್ಟಿ ಯಾಕೆ ಸೋತಿದೆ ಅಂತೇಳಿ ನಾವು ಉತ್ತರ ಕೊಡೋದು ಚೆನ್ನಾಗಿರೋಲ್ಲ. ಅದಕ್ಕೆಲ್ಲ
ಈಗ ಈ ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಇದು ಸಿದ್ದರಾಮಯ್ಯ ಅವರ ಕುರ್ಚಿ ಗಟ್ಟಿ ಮಾಡುತ್ತೆ. ಯಾಕಂದ್ರೆ ಅದಕ್ಕಿಂತ ಮೊದಲು ಮುಖ್ಯಮಂತ್ರಿ ಬದಲಾವಣೆ, ದಲಿತ ಮುಖ್ಯಮಂತ್ರಿ ಅದರದೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ.
ಭಾಳ ಸ್ಪಷ್ಟವಾಗಿ ಹೇಳಿದರು. ಒಂದು ಬದಲಾವಣೆ ಅಂತ ಯಾರೂ ಹೇಳ್ತಾ ಇರಲಿಲ್ಲ. ಮಾಧ್ಯಮದವರು 2.5 ವರ್ಷ 2.5 ವರ್ಷ ಅಂತ ಮಾಧ್ಯಮದವರು ಹೇಳ್ತಾಯಿದ್ರು. ಸಿದ್ದರಾಮಯ್ಯನವರು ED ಭ್ರಷ್ಟಾಚಾರ ಇವೆಲ್ಲ ಆಗೋಗಿದೆ, ಭರವಸೆಗಳು ಕೊಟ್ಟಿದ್ದು ನಾವು ಅನುಷ್ಠಾನಕ್ಕೆ ತಂದಿಲ್ಲ, ಅದಕ್ಕೆ ಸೋಲಬಹುದು, ಆಮೇಲೆ ನಾವು ಬದಲಾವಣೆ ಮಾಡಬೇಕು ಅಂತೇಳಿ ಕೆಲವರು ತಿರುಕನ ಕನಸು ಕಾಣ್ತಾಯಿದ್ರು. ಮತ್ತು ಆವಾಗಾವಾಗ ಮರಿ ಯಡಿಯೂರಪ್ಪನವ್ರು ಹೇಳ್ತಾಯಿದ್ರು, ಡಿಸೆಂಬರಲ್ಲಿ ಕಾಂಗ್ರೆಸ್ ತೆಗಿತೀವಿ, ಡಿಸೆಂಬರಲ್ಲಿ ಮುಖ್ಯಮಂತ್ರಿ ಹೋಗ್ತಾರೆ. ನಮ್ಮ ಹೈಕಮಾಂಡ ವಿಜೇಂದ್ರ ಇರ್ಬೋದು BJPಗೆ ಹೈಕಮಾಂಡು, ಕಾಂಗ್ರೆಸ್ಗೆ ಹೈಕಮಾಂಡು, ಕಾಂಗ್ರೆಸ್ ಹೈಕಮಾಂಡ್ ಏನು ಅನ್ನೋದು ನಮಗೆ ಗೊತ್ತಿದೆ. ಇವರಿಂದ ಕಲಿಯೋದು ಬೇಕಾಗಿಲ್ಲ. ಅಪ್ಪನ ತೆಕ್ಕೆಯಲ್ಲಿ ಬೆಳೆದವರು ಕಾಂಗ್ರೆಸ್ ಪಕ್ಷದ ಬದಲಾವಣೆ, ಕಾಂಗ್ರೆಸ್ ಪಕ್ಷದ ನೀತಿ ರೀತಿ ಮಾತಾಡೋದು ಬೇಕಾಗಿಲ್ಲ. ಆದ್ದರಿಂದ ಅವ್ರು ಸೈನ್ ಮಾಡೋಂಗಲ್ಲ ಇದು. ಯಡಿಯೂರಪ್ಪನವರ ಸೈನ್ ಮಾಡಿದ್ರಲ್ಲ, ಮಾಡ್ತಾಯಿದ್ರಲ್ಲ, ಅದಲ್ಲ ಇದು ಬದಲಾವಣೆ ಮಾಡಲಿಕ್ಕೆ.
ಸಿದ್ದರಾಮಯ್ಯ 5 ವರ್ಷ ಮುಂದುವರಿತಾರೆ.
ನಾಗೇಂದ್ರರಿಗೆ ಈಗ ಸಚಿವ ಸ್ಥಾನ ಕೊಡುವುದು.
ಈಗ ಸಚಿವ ಸಂಪುಟ ವಿಸ್ತರಣೆ ಆಗುವಾಗ ಅಲ್ಲಲ್ಲ, ಒಂದು ನಿಮಿಷ, ನನ್ನ ಕ್ವಶನ್ ಆಗಿದೆ.
ಈಗ ನಾಗೇಂದ್ರ ಅವ್ರಿಗೆ ಕೊಡೋದು ಬಂದೆ ನಾ ಅದನ್ನು ಅಲ್ಲೇ ಮುಗಿಸ್ಬಿಡ್ತೇನೆ. ನಾಗೇಂದ್ರ ಅವ್ರು ಕೊಡೋದಾಗಲಿ ಇನ್ನೊಬ್ಬರು ಕೊಡೋದಾಗಲಿ, it's a prerogative of the chief minister in consultation with the high command ಅಂತ ನಮ್ಮಲ್ಲಿ ಒಂದು ಲೈನ್ ಇದೆ. ಮುಖ್ಯಮಂತ್ರಿಗಳ ಬಿಟ್ಟಿರ್ತಕ್ಕಂಥ ವಿಚಾರ ಹೈಕಮಾಂಡ್ನಲ್ಲಿ ಸಮಾಲೋಚನೆ.
ಈಗ ನಿಮ್ಮನ್ನು
ನಂದು ಬಿಟ್ಬಿಡಿ, ನಾನು ಪಕ್ಷದಲ್ಲಿ ದುಡ್ಕೊಂಡು ಬಂದಿರೋನು, ಅದು ಬೇರೆ ಪ್ರಶ್ನೆ. ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರು ನಾವೆಲ್ಲ. ಈಗ ಅವೆಲ್ಲ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳು, PCC ಅಧ್ಯಕ್ಷರು, AICC ಅವರು. ಅದಕ್ಕೆ ನಾನು ಉತ್ತರ ಕೊಡೋಕ್ಕೆ ನಾನು ಕಾಂಪಿಟೆಂಟ್ ಅಥಾರಿಟಿ ಅಲ್ಲ.
ಓಕೆ ಸರ್, ನೀವು ಹೇಳಿದ್ರಿ ಕಂಟೈನರ್ನಲ್ಲಿ ಹಣ ಬಂತು ಅದು ಬಂತು ಅಂತ.
ಈಗ ಅವರ ಪ್ರಶ್ನೆಗೊಂದು ಉತ್ತರ ಇದಾಗಲಿ.
ಸರ್, ನಿಮ್ಗೆ ಯಾರು ತರಬೇಡಿ ಅಂತ ಹೇಳಿದ್ರಾ?
ನಮಗೆ ನೀವು ಕೊಟ್ಟಿದ್ದರೆ ತಗೊಂಡು ಬರ್ತಾಯಿದ್ವಿ, ನೀವು ಕೊಡಲಿಲ್ಲ, ನಾವು ತಗೊಂಬರಲಿಲ್ಲ.
ತರುವ ಕೆಪಾಸಿಟಿ ನಿಮ್ಗೆ ಇಲ್ಲ ಅಂತ.
ತಂದಿರೋದನ್ನ ಯಾಕೆ
ಇಲ್ಲ, ತಂದಿರೋ ಕೆಪಾಸಿಟಿ ಇದ್ದರೆ ನಾವು ಇಡೀ ದೇಶದಲ್ಲಿ BJPಯವರು ಒಂದೊಂದು ತಾಲೂಕು ಲೆವೆಲಲ್ಲೂ ಒಂದೊಂದು ಆಫೀಸ್ ಕಟ್ಬಿಟ್ಟಿದ್ದಾರೆ. ಒಂದೊಂದು ಆಫೀಸ್ ಕಟ್ಟೋಕ್ಕೆ 25 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಡೆಲ್ಲಿನಲ್ಲಿರ್ತಕ್ಕಂಥ BJP ಆಫೀಸ್ಗೆ 1800 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಎಲ್ಲ ರಾಜ್ಯದ ಆಫೀಸ್ಗಳಿಗೆ ಸುಮಾರು ಕಮ್ಮಿ ಅಂದರೆ 10-15 ಲಕ್ಷ ಕೋಟಿ ರೂಪಾಯಿಂದ ಕಟ್ಟಿದ್ದಾರೆ. ಆ ಥರ ಇದ್ದಿದ್ದರೆ ನಾವು ಕಟ್ಬಿಡ್ತಾ ಇದ್ವಿ. ನಾವು ಅದಕ್ಕೆಲ್ಲ ನಾವು ಕೊಟ್ಟಿದ್ದು ಪ್ರಜಾಪ್ರಭುತ್ವದಲ್ಲಿ ಹಣದ ಬಲಕ್ಕಿಂತ ಜನದ ಬೆಂಬಲ ಇರಬೇಕು ಅಂತೇಳಿ ಜನದ ಬೆಂಬಲದ ಮೇಲೆ ಇದ್ವೇ ವಿನಃ ಅದರ ಹಣದ ಬೆಂಬಲದಿಂದ ಗೆಲ್ತಾ ಇದ್ವಿ ಅಂಥೇಳಿ BJPಯವರು ತೋರಿಸ್ತಾ ಇದ್ದಾರೆ.
ಹರಿಪ್ರಸಾದ್ ಅವರೇ,
ಆದ್ದರಿಂದ ಕಂಟೈನರಲ್ಲಿ ತರಬೇಕಾಗಿದ್ರೆ ನೀವು ಯಾರಾದರೂ ಕೊಡ್ತಾರೆ ಅಂಥೇಳಿ ಯಾರೂ ಬೇಡ, ನಾನೇ ತಗೊಂಬರ್ತೀನಿ.
ಈಗ ಅವ್ರ ಪ್ರಶ್ನೆಗೆ ಉತ್ತರ
ನಿಮ್ಮಲ್ಲಿ
ಹರಿಪ್ರಸಾದ್ ಅವರೇ, ನಾನು
ಕೊಡಿ.
ಹಂಚೋ
ಕೇಳಿದ್ದು ಕುರ್ಚಿ ಗಟ್ಟಿ, ಯಾಕಂದ್ರೆ ಅವರ ಸ್ಟೇಟ್ಮೆಂಟ್ಗಳು ಕೆಲವು ಪ್ರಚಾರಗಳಲ್ಲಿ ನನ್ನನ್ನ ಗೆಲ್ಲಿಸಿ ಮತ್ತೆ ನನ್ನನ್ನು ಯಾರು ಮುಟ್ಟಲ್ಲ ಅಂತ ಹೇಳ್ತಾ ಇದ್ರು.
ಸಿದ್ದರಾಮಯ್ಯನವ್ರ ಕುರ್ಚಿ ಗಟ್ಟಿ ಆಗಿದೆಯಾ ಅಂತ ಕೇಳ್ತಾ ಇದ್ರು ಕಿರಣ್.
ಈಗ
ಸಾಬೀತಾಯ್ತಲ್ಲ ಅದು. ಈಗ ಯಾರು ಮುಟ್ಟೋದಿಲ್ಲ ಅಂತ ಅವರಾಗ ಅವ್ರು ಹೇಳಿದ್ಮೇಲೆ ಅದನ್ನು ಕೇಳಬೇಕು. ಮುಖ್ಯಮಂತ್ರಿಗಳು ಅವರು, ರಾಜ್ಯದ ಮುಖ್ಯಮಂತ್ರಿಗಳು.
ನೀವು ಅದನ್ನು ಒಪ್ತೀರಾ ಅಂತ ಹಾಗೆ
ಸರ್, ಇನ್ನು
ಅದು ಬಿಡಿ, ನಾನು ಒಪ್ಪೋದು ಬಿಡೋದು ಬೇರೆ ಪ್ರಶ್ನೆ.
whether it is the
ಅವ್ರು ಮುಖ್ಯಮಂತ್ರಿ, ಅವ್ರು ಹೇಳಿದ್ದು ಹ್ಞೂ ಅಂದ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.
ಸರ್,
ಕಂಟೈನರ್ ಅಲ್ಲಿ ದುಡ್ಡು ತಂದಿರೋದು ನಿಮ್ಗೆ ಗೊತ್ತಿರುವಾಗ ನೀವ್ ಯಾಕೆ ಚುನಾವಣಾ ಆಯೋಗಕ್ಕೆ ಏನು ಕಂಪ್ಲೇಂಟ್ ಕೊಟ್ಟು?
ಕೊಟ್ಟವಲ್ಲ, ಚುನಾವಣೆ ಆಯೋಗಕ್ಕೆ 50 ಕೋಟಿ ರೂಪಾಯಿ ಒಬ್ಬ ಡಿಸ್ಟ್ರಿಬ್ಯೂಟ್ ಮಾಡುವಾಗ ತಾವಡೆ ಅಂಥೇಳಿ ಎಲ್ಲ ರಾಜಕೀಯ ಕಾರ್ಯಕರ್ತರು ಹೋಗಿ ಹಿಡಿದು ಹೋಟ್ಲಲ್ಲಿ ಹಿಡಿದ್ರೆ 9 ಲಕ್ಷ ಮಾತ್ರ ಇದ್ದು ಅಂಥೇಳಿ ಹೇಳ್ತಾರೆ ಎಲೆಕ್ಷನ್ ಕಮಿಷನ್. ಅದಕ್ಕೆ ಎಲೆಕ್ಷನ್ ಕಮಿಷನ್ ಕೂಡ ಅವ್ರದ್ದೊಂದು ಅಂಗ ಆಗ್ಬಿಟ್ಟಿದೆ ಭಾರತೀಯ ಜನತಾ ಪಾರ್ಟಿಯವ್ರದ್ದು. ಮತ್ತು ಇನ್ನೊಂದು ಕಡೆ ತಾವಡೆ ಒಂದಾಯಿತು, ಇನ್ನೊಂದು ಕಡೆ ಕ್ಯಾಂಡಿಡೇಟು ಹಣ ಡಿಸ್ಟ್ರಿಬ್ಯೂಟ್ ಮಾಡುವಾಗಲೂ ಹಿಡಿದಿದ್ದಾರೆ. ಆದ್ದರಿಂದ ಸಂಪೂರ್ಣವಾಗಿ ಅಂಪೈರು ಸೇರಿ ಮ್ಯಾಚ್ ಆಡುವಾಗ ಅಂಪೈರು ಒಂದು ಟೀಮ್ ಜೊತೆ ಸೇರಿಬಿಟ್ರೆ ಅವ್ರು ಗೆಲ್ಲೋದು ಗ್ಯಾರಂಟಿ.
ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ.
ಈಗ ಅಗ್ರಿಮೆಂಟ್ ಮಾಡುವಾಗ ನೀವು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗ್ತೀರಾ, ಯಾರು ಆ ರಿಜಿಸ್ಟ್ರಾರ್ ಅನ್ನೋದು ನೋಡಿದಾಗ ಅವ್ರು ಕೇಳಿದ್ರೆ ಹೇಳ್ತಾರೆ.
ಒಂದು ದಲಿತ, ಮರಾಠ ಮತ್ತು ಅಲ್ಪಸಂಖ್ಯಾತರು ಇರುವಲ್ಲೂ ಕೂಡ ಬಿಜೆಪಿ ಗೆದ್ದಿದ್ದಾರೆ ಅಂತ ಹೇಳ್ತೀರಿ, ಅಂದ್ರೆ ಇದೆ ಅಂತ. ಸರ್, ಏನು ನಡೆದಿದೆ ಅಂತ ಸ್ಪಷ್ಟನೆ ಕೊಡ್ತಾ ಇಲ್ಲ ನೀವು.
ಈಗ ಒಂದು ಹೇಳ್ತೀನಿ ನೋಡಿ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನನ್ನ ರಾಜಕೀಯದ ಅನುಭವದಲ್ಲಿ ಅಲ್ಪಸಂಖ್ಯಾತರಲ್ಲಿ ಬಹುತೇಕ 90% ಜನ ಈ ಕೋಮುವಾದಿ ಪಕ್ಷಗಳಿಗೆ ವೋಟ್ ಮಾಡೋದಿಲ್ಲ. ದಲಿತರಲ್ಲಿ 90% ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳೋ ಜನಕ್ಕೆ ವೋಟ್ ಮಾಡೋದಿಲ್ಲ. ಆ ಕ್ಷೇತ್ರಗಳಲ್ಲಿ ಅವರು ಹೆಚ್ಚಿನ ಮತ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಎಲ್ರಿಗೂ ಸಂಶಯ ಇರುತ್ತೆ.
ಸೊ ಯಾವ ಸಂಶಯ ಅಂತ, ಹೇಗೆ ಅಂತ?
ಅರ್ಧ ಗಂಟೆನಲ್ಲಿ ಈಗ 5 ಗಂಟೆಗೆ ಎಲೆಕ್ಷನ್ ಮುಗಿಯುತ್ತೆ, 6 ಗಂಟೆಗೆ ಮುಗಿಯುತ್ತೆ ಅಲ್ವಾ ಲೋಬ ಸಾಹೇಬ್ರೆ? 6 ಗಂಟೆಗೆ ಮುಗಿಯುತ್ತೆ. ಅರ್ಧ ಗಂಟೆನಲ್ಲಿ 15% ವೋಟ್ ಜಾಸ್ತಿ ಆಗಿರೋದು ಎಲ್ಲಿಂದ ಆಗುತ್ತೆ?
ಸೊ ಅಲ್ಲಿ ನಿಮ್ಮ ಏಜೆಂಟರು ಇರಲಿಲ್ವಾ?
ಅಥವಾ ಬಿಜೆಪಿಯವರು
ಅಲ್ಲಿ ಸಿ ಫಾರ್ಮ್ ಇರಲಿಲ್ವಾ?
ಬಂದೆ ಅದೇ ಪ್ರಶ್ನೆ ನಾವು ಮಾಡಿದ್ದೀವಿ. ಅದು ಹೆಂಗೆ ನೀವು ಮಾಡಿದ್ದೀರಿ? ಈಗ ನಾವು ಹೊರಗಡೆ ಬಂದಾಗ 61% ಏಜೆಂಟ್ಗಳೆಲ್ಲ ಬಂದಾಗ, ಹೊರಗಡೆ ಬಂದಮೇಲೆ 67% ಕೆಲವು ಜಾಗದಲ್ಲಿ 60 ಇದ್ದಿದ್ದು 67, ಹೀಗೆ.
ಸರ್, ನಿಮ್ಮ ಏಜೆಂಟರು ಬರುವಾಗ ಅಲ್ಲಿ ಫಾರ್ಮನ್ನು ಫಿಲ್ ಮಾಡ್ಕೊಂಡು ಬಂದಿರಲಿಲ್ವೋ?
ಅದು ಅದು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಫಾರಮ್ 17C form complaint ಕೊಟ್ಟು ಬಂದಿದ್ದೀವಿ, ಅದರ ಮೇಲೆ ಕ್ರಮ ಆಗೋದಿಲ್ಲ.
ಆ ಫಾರ್ಮನ್ನು ನೀವು ತೋರಿಸ್ಲಿಲ್ವೋ ಅವರಿಗೆ?
ಅದಕ್ಕೆ ನಾನು ಹೇಳಿದ್ದು, ಅಂಪೈರ್ ಸೇರಿಕೊಂಡು ಮ್ಯಾಚ್ ಆಡಿಸಿದಾಗ ಯಾವ ಗುರು ಇದು ಟೀಮ್ ಪರವಾಗಿರ್ತಾರೆ ಅವ್ರು ಗೆಲ್ತಾರೆ.
ಅಥವಾ ಅಲ್ಲಿ ಕೊಟ್ಟಂತ ಸ್ಲೋಗನ್ ಬಟ್ಟೆಂಗೆ ತೋ ಕಟೆಂಗೆ ಅಥವಾ ಏಕ್ ಹೈ ತೋ ಸೇಫ್ ಹೈ, ಇದು ವರ್ಕೌಟ್ ಆಯ್ತಾ?
ಬಟೆಂಗೆ ಅಥವಾ ಕಟೆಂಗೆ ಅಂದರೆ ಜಾಸ್ತಿ ವರ್ಕೌಟ್ ಆಗಬೇಕಾಗಿದ್ದು ಜಾರ್ಖಂಡಲ್ಲಿ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಬಟೆಂಗೆ ಮಾಡಿರೋದೇ ಇವರು, ಕಟೆಂಗೆನೂ ಮಾಡ್ತಾ ಇರೋದು ಇವರೇ ಜಾತಿ ಹೆಸರಲ್ಲಿ. ನಾವು ಪಡೆಂಗೆ ಅಥವಾ ಬಡೆಂಗೆ ಅಂತೀವಿ ನಾವು. ಪಡೆಂಗೆ ಅಂದರೆ ಓದೋದು, ಬಡೆಂಗೆ ಅಂದರೆ ಮುಂದೆ ಹೋಗೋದು. ಓದಿದ್ರೆ ಮುಂದೆ ಹೋಗ್ತಾರೆ ಅವರು. ಬಟೆಂಗೆ ಕಟೆಂಗೆ ಅಂತೇಳಿ ಜೀವನ ಪೂರ್ತಿ ಅದೇ ಮಾಡಿರೋದು. ಕಪಡ ಸೆ ಪಹಚಾನ್ ಲೋ, ದಾಡಿ ಸೆ ಪಹಚಾನ್ ಲೋ ಅಂತ ಯಾರು ಹೇಳ್ತಾ ಇದ್ದಿದ್ದು? ವಿಶ್ವಗುರು. ವಿಶ್ವಗುರು ಎಲ್ಲೋದ್ರೂ ಭಾಷಣ ಹೊಡಿತಾ, ಮಚ್ಲಿ, ಮಟನ್, ಮುಜ್ರಾ, ಇದನ್ನು ಕಟೆಂಗಿ ಅಲ್ವಾ? ಈ ದೇಶದ ನೆಲದಲ್ಲಿ ಯಾರು ಹುಟ್ಟಿದಾನೆ ಅವನು ಭಾರತೀಯ. ಈ ದೇಶದ ಭೂಮಿನಲ್ಲಿ ಯಾರು ಹುಟ್ಟಿದ್ದಾನೆ ಅವನು is an Indian. ಅವ್ರನ್ನ ನೀವು ಕಟೆಂಗೆ ಬಟೆಂಗೆ ಅಂದರೆ ಗುಸುಬೈಟಿಗಳು, ನುಸುಳುಕೋರರು ಇವರೇ. ಯಾರು? ಅಸ್ಸಾಂನಿಂದ ಹೇಮಂತ ಶರ್ಮಾ, ಅವು ಜಾರ್ಖಂಡಲ್ಲಿ ಗುಸ್ಬೈಟಿ ಅವನೇ.